ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋದು ಕುಚ್ಚು ಕಡುಬು ಅಂತ. ನೋಡಿರಿ, ನಾನಿಲ್ಲಿ ನಾಲ್ಕು ಲೋಟ ಬೇಳೆ ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ಎರಡು ಲೋಟದಂಥ ನೀರು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಕುಕ್ಕರ್ ಕೂಗಕ್ಕಿಟ್ಟಿದ್ದೆ. ಒಂದು ಎರಡು ಸೀಟಿ ಮಾಡ್ಕೊಳ್ರಿ. ಆಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಲ್ವಾ ಬೆಂದಿರೋದಕ್ಕೆ. ಈಗ ನೋಡಿರಿ, ನಾನು ಒಂದು ಲೋಟಕ್ಕೆ ಒಂದು ಲೋಟದಂಥ ಬೆಲ್ಲ ತೊಗೊಂಡಿದ್ದೀನಿ. ನಾಲ್ಕು ಲೋಟ ತೊಗೊಂಡಿದ್ದೀನಿ ನಾನು. ಈಗ ಬೇಳೆಲ್ಲ ಚೆನ್ನಾಗಿ ಬಂದೈತೆ ನೋಡ್ಕೊಂಬಿಟ್ಟು ನಾನು ನಾಲ್ಕು ಲೋಟ ಬೇಳೆಗೆ ನಾಲ್ಕು ಲೋಟ ಹಾಕ್ಕೊತೀನಿ. ಆಮೇಲೆ ಹಿಟ್ಟು ನಾದ್ಕೊಳ್ಳೋಣ. ಚಿರೋಟಿ ರವೆ ತೊಗೊಂಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹಿಟ್ಟು ನಾದ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿದ್ಕೋಬೇಕು. ಕಡ್ಬಿನೂ ಇದು ಚಪಾತಿ ಹಿಟ್ಟಾಗುತ್ತಲ್ವ, ಆ ಥರ ನಾದ್ಕೊಂಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿ ಒಂದು ಕಾಲು ಗಂಟೆ ಬಿಟ್ಟಿರಬೇಕು. ಈ ಕಾಲು ಗಂಟೆ ಆಗೈತೆ ನಮ್ಮದು. ಇವಾಗ ಇಷ್ಟಿಷ್ಟ ಉಂಡೆ ಹಾಕ್ಕೋಬೇಕು. ಹಾಕ್ಕೊಂಡು ಉದ್ದಕ್ಕೆ ಲಟ್ಟಿಸ್ಕೊಂಡ್ಬಿಟ್ಟು ಈಗ ಅದಕ್ಕೆ ಇದು ರೆಡಿ ಮಾಡ್ಕೋಬೇಕು. ಒಂದು ಕೈಯಲ್ಲಿ ಹಿಂಗೆ ಇಟ್ಕೊಂಬಿಟ್ಟು ಹೂರ್ಣನ ಉದ್ದಕ್ಕೆ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ಇಟ್ಟು ಸುತ್ತಾರಲೆ ನೀರು ಹಚ್ಬೇಕು. ಅದಕ್ಕೆ ನಮ್ಮ ಕಡೆ ನಾವೆಲ್ಲ ಹಣೆ ಬರ ಅಂತೀವಿ, ಕಡುಬಿನ ಹಣೆ ಬರ ಅಂತ. ಹಚ್ಕೊಂಬಿಟ್ಟು ಮಡ್ಚ್ಕೋಬೇಕು ಈ ಥರ. ನೋಡಿರಿ, ನಾನು ಈ ಥರ ಮಾಡ್ತಿದ್ದೇನಲ್ವ, ನಾವು ಕೈಯಲ್ಲೇ ತುಂಬೋದು ಕರ್ಚಿಕಾಯಿನ ಇವನ್ನ ಸೇರಿ. ಈಗ ಹಿಂಗೆ ತುಂಬ್ಕೊಂಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕ್ಕೊಂಬಿಟ್ಟು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಅದರಲ್ಲಿ ಕಡುಬು ಬಿಡಬೇಕು. ನಿಮ್ಗೆ ಎಷ್ಟು ಹಿಡಿಯುತ್ತೋ ಬಾಣಲಿ ಪಾತ್ರೆ ಏನರ ಇಟ್ಕೋಬೋದು. ನಮ್ಮ ಕಡೆ ಚುಬ್ಲ ಅಂತ ಬರೋದು, ಅದರಲ್ಲಿ ಬೇಯಿಸ್ತಿದ್ವಿ ನಾವು. ಅದರಲ್ಲಿ ಎಣ್ಣೆ ಹಾಕಿರ್ತೇವಲ್ವ, ಅವು ತಳ ಹಿಡಿಯಲ್ಲ. ಹಿಂಗೆ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ಹೊರಗೆ ತಕ್ಕೋಬೇಕು. ಈಗ ಅವನ್ನ ತಳಗೆ ಬಿಟ್ಟಿರ್ತೇವಲ್ಲ, ಅವೇ ಕುದ್ದು ಮೇಲೆ ಬರ್ತಾವೆ. ಮೇಲೆ ಬಂದವು ಅಂದರೆ ಬೆಂದಾವೆ ಅಂತ ಅರ್ಥ. ಅವನ್ನ ತಕ್ಕೊಂಬಿಟ್ಟು ನೀರು ಬಸಿ ಅಂತ ಅದು ಪಾತ್ರೆಗೆ ಹಾಕ್ಕೋಬೇಕು. ಇದರಲ್ಲೇ ಹಿಂಗೆ ನೀರೆಲ್ಲ ಕೊಡಿ ಹಾಕ್ಕೊಂಡು ನೋಡಿರಿ, ಎಲ್ಲ ರೆಡಿ ಆದವಲ್ವ, ಎಷ್ಟು ಸೂಪರಾಗಿ ಬಂದಿದ್ದಾವೆ ನೋಡಿ. ನೀವು ಒಂದು ಸರಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ.